ನಮಸ್ತೆ ಎಲ್ರಿಗೂ ಸ್ನೇಹಿತರೆ. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ಮಾಲ್ಟ್ ಪೌಡರನ್ನು ಮಕ್ಕಳಿಗೆ ಯಾವ ರೀತಿ ಮಾಡಿಕೊಡೋದು, ನೀವು ಮಕ್ಕಳಿಗೋಸ್ಕರ ಟೀನ್ಸ್ ಸ್ಪೆಷಲ್ ಅಂತ ಹೇಳಿ ಬಿಟ್ಟಿದ್ದೀರಿ, ಲೇಡೀಸ್ ಮಾಲ್ಟ್ ಪೌಡ್ರ್ ಇದೆ, ಮೆನ್ಸ್ ಮಾಲ್ಟ್ ಪೌಡ್ರ್ ಇದೆ, ಅದನ್ನು ಉಪಯೋಗಿಸ್ಕೊಂಡು ನಾವು 5 ವರ್ಷದಿಂದ 20 ವರ್ಷದ ಮಕ್ಕಳವರೆಗೂ ನಾವು ಹೇಗೆ ಅವರಿಗೆ ಅದನ್ನು ಪ್ರಿಪೇರ್ ಮಾಡಿಕೊಡ್ಬೇಕು ತಿಳಿಸ್ಕೊಡಿ ಒಂದು ಮೆಥಡು ಅಂತ ಹೇಳಿ. ಹಾಗಾಗಿ ಇವತ್ತು ವಿಡಿಯೋದಲ್ಲಿ ನಾನು ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ. ಮಕ್ಕಳಿಗೋಸ್ಕರ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಹಾಲನ್ನು ಉಪಯೋಗಿಸ್ತಾ ಇದ್ದೀನಿಪ್ಪ. ನಾನಿಲ್ಲಿ ಸ್ಟವ್ನ ಆನ್ ಮಾಡಿಲ್ಲ, ಒಂದು ಕಡಾಯಿಗೆ ಹಾಲು ಹಾಕ್ಕೊಂಡಿದ್ದೀನಿ, ಒಂದು ಲೋಟದಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಈ ಒಂದು ಲೋಟದಷ್ಟು ಹಾಲಿಗೆ ನಾನು 1.5 ಸ್ಪೂನಷ್ಟು ನಾನು ಮಾಲ್ಟ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನನ್ನ ಮಗನಿಗೆ ಮಾಡ್ಕೊಡ್ತಾ ಇರೋದ್ರಿಂದ ಟೀನ್ಸ್ ಸ್ಪೆಷಲನ್ನು ಹಾಕ್ಕೊಂಡಿದ್ದೀನಿ. ಮಕ್ಕಳಿಗೋಸ್ಕರ ಅಂತಲೇ ನಾವು ಪ್ರಿಪೇರ್ ಮಾಡಿರುವಂಥ ಒಂದು ಮಾಲ್ಟ್ ಪೌಡರ್ ಇದು. ಇದರಲ್ಲಿ ತುಂಬಾ ಚೆನ್ನಾಗಿ ರಿವ್ಯೂಸ್ ಬರ್ತಾ ಇದೆಪ್ಪ. ಇವತ್ತು ಕೂಡ ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಪೋಸ್ಟ್ ಮಾಡಿದ್ದೀನಿ ರಿವ್ಯೂನ, ಮಗು ತುಂಬ ಎನರ್ಜೆಟಿಕ್ ಆಗಿದ್ದಾನೆ ಮೇಡಮ್ ಇವಾಗ ಅಂತ ಹೇಳಿ. ಮಕ್ಕಳಿಗೆ ನಾವು ಆಹಾರ ಕೊಡೋದ್ರ ಜೊತೆ ಅವ್ರಿಗೆ ಎಕ್ಸ್ಟ್ರಾ ಸಪ್ಲಿಮೆಂಟ್ ಅಂತ ಬೇಕಾಗತ್ತೆ ಅವರಿಗೆ, ಅವ್ರು ಎನರ್ಜೆಟಿಕ್ ಆಗಿರೋಕ್ಕೆ. ಯಾಕಂದರೆ ನಮಗಿಂತ ಜಾಸ್ತಿ ಚಟುವಟಿಕೆಯಿಂದ ಇರುವಂಥವ್ರು ಮಕ್ಕಳು. ಅವರು ಕಾನ್ಸಂಟ್ರೇಟ್ ಇಟ್ಟು ಓದಬೇಕು ಅಂದರೆ ಅವ್ರಿಗೆ ಯಾವುದೇ ರೀತಿಯ ಆಯಾಸ, ಸುಸ್ತು ಇದೆಲ್ಲ ಏನೂ ಇರಬಾರ್ದು. ಆ ಥರ ಇರಬಾರ್ದು ಅಂದರೆ ಅವರಿಗೆ ನಾವು ಆ ರೀತಿ ಪೂರಕ ಆಗೋ ಹಾಗೆ ಆಹಾರನ ಕೊಡಬೇಕು. ಆ ರೀತಿ ಹೆಲ್ಪ್ ಮಾಡುವಂಥದ್ರಲ್ಲಿ ಈ ಒಂದು ಟೀನ್ಸ್ ಸ್ಪೆಷಲ್ ಮಕ್ಕಳಿಗೋಸ್ಕರ ಅಂತ ಏನು ನಾವು ಪ್ರಿಪೇರ್ ಮಾಡಿದ್ದೀವಿ, ಇದು ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದೆ ಅಂತ ಹೇಳಿ ತುಂಬ ಜನ ಹೇಳ್ತಾ ಇದ್ದಾರೆ ತೊಗೊಂಡಿರೋರು. ಸೊ ನೀವು ಕೂಡ ನಿಮ್ಮ ಮನೇಲಿ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಡೆಫಿನೆಟಾಗಿ ನೀವು ಇದನ್ನು ಟ್ರೈ ಮಾಡಿಪ್ಪ. ಪ್ರಿಸರ್ವೇಟಿವ್ ಕಲರ್ ಹಾಕಿರುವಂಥ ಬೇರೆ ಕೆಮಿಕಲ್ ಬೇಸ್ಡ್ ಪೌಡರನ್ನು ನೀವು ಹಾಲಿಗೆ ಹಾಕ್ಕೊಡೋದಕ್ಕಿಂತ ಇದು ತುಂಬಾ ಒಳ್ಳೆಯದು. ನೀವು ಈ ರೀತಿ ಮಾಡಿಕೊಟ್ಟಿಲ್ಲ ಅಂದ್ರೂ ಹಾಲಿಗೆ ನೀವು ಒಂದು ಅರ್ಧ ಸ್ಪೂನ್ ಹಾಕಿ ಮಾಡಿಕೊಟ್ರೂ ಕೂಡ ತುಂಬ ಒಳ್ಳೆಯದು. ಈಗ ಇದು ನೋಡ್ತಾ ಇರ್ಬೋದು ನೀವು, ಸರಿ ಥರ ಆಗಿದೆ. ಇದಕ್ಕೆ ನಾನು ಬೆಲ್ಲದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮಗನಿಗೆ ಉಪ್ಪಿಗಿಂತ ಬೆಲ್ಲ ಇಷ್ಟ ಆಗುತ್ತೆ, ಸೊ ಹಾಗಾಗಿ ನಾನು ಬೆಲ್ಲದ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲದ ಪುಡಿ ಹಾಕ್ಕೊಂಡು ಈ ಒಂದು ಕನ್ಸಿಸ್ಟೆನ್ಸಿಲಿ ನಾವು ಸ್ಟವ್ನ ಆಫ್ ಮಾಡಬೇಕು. ಈ ಸ್ಟವ್ ಆಫ್ ಮಾಡಿದ್ಮೇಲೆ ಸ್ವಲ್ಪ ಬಿಸಿ ಇದ್ದಾಗಲೇ ಮಕ್ಕಳಿಗೆ ಕೊಡೋದು ತುಂಬ ಒಳ್ಳೆಯದು. ತುಂಬ ತಣ್ಣಗೆ ಮಾಡಿ ಕೊಡಬೇಡಿ, ಸ್ವಲ್ಪ ಬೆಚ್ಚಗಿದ್ದಾಗಲೇ ಮಕ್ಕಳಿಗೆ ಇದನ್ನು ತಿನ್ನಿಸ್ಬಿಡಿ. ಸೊ ಅದು ಅವ್ರಿಗೆ ತುಂಬ ಇಷ್ಟಪಟ್ಟು ತಿಂತಾರೆ, ಟೇಸ್ಟಿಯಾಗೂ ಇರುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಅದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬೆಳಗ್ಗೆ ಹೊತ್ತು ಮಕ್ಕಳು ಬೆಳಗ್ಗೆ ತಿಂಡಿ ತಿಂದು ಸ್ಕೂಲಿಗೆ ಹೋಗಲ್ಲ ಅಥವಾ ಕಾಲೇಜ್ಗಳಿಗೆ ಹೋಗಲ್ಲ. ಆ ಟೈಮಲ್ಲಿ ಈ ಥರ ಸರಿ ಮಾಡಿ ಅಥವಾ ಒಂದು ಗ್ಲಾಸ್ ಮಾಲ್ಟನ್ನು ಮಾಡಿ ಅವ್ರಿಗೆ ಒಂದು ಗ್ಲಾಸ್ ಕೊಟ್ಟು ಅದ್ರ ಜೊತೆ ಒಂದು ಯಾವುದಾದ್ರೂ ಹಣ್ಣು ಕೊಟ್ಟರೆ ಸಾಕು. ನೀವು ಅವ್ರು ತಿಂಡಿ ತಿಂದಿಲ್ಲ ಅನ್ನೋಂಥ ಚಿಂತೆನೇ ಮಾಡಬೇಕಾಗಿಲ್ಲ. ಆರಾಮಾಗಿ ಅದು ಅವ್ರಿಗೆ ಸ್ಟ್ರೆಂತ್ ಅಪ್ ಮಾಡುತ್ತೆ, ಬೂಸ್ಟಪ್ ಮಾಡುತ್ತೆ ಅಂತ ಹೇಳ್ಬಹುದು. ಈಗ ನಾನು ಬೌಲ್ಗೆ ಸರಿ ಹಾಕ್ಕೊಂಡಿದ್ದೀನಿ, ಅದರ ಮೇಲೆ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ನೀವು ಸ್ವಲ್ಪ ಡ್ರೈ ಫ್ರೂಟ್ಸು ಎಲ್ಲನೂ ಬೇಕಾದರೆ ಹಾಕೋಬಹುದು. ಒಂದು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಇದೆಲ್ಲನೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು ನಿಮ್ಮ ಮಕ್ಕಳು ತಿಂತಾರೆ ಅಂದರೆ. ಅಥವಾ ನಾವು ಇದರಲ್ಲೇ ಆ್ಯಡ್ ಮಾಡಿರೋದ್ರಿಂದ ಏನೂ ಬೇಕಾಗಿರೋದಿಲ್ಲ. ಸೊ ಇಲ್ಲಿ ನಾನು ಬೌಲ್ಗೆ ತುಪ್ಪ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನಿವಾಗ ನನ್ನ ಮಗನಿಗೆ ಸರ್ವ್ ಮಾಡ್ತೀನಿ. ಬನ್ನಿ, ಅವನು ಹೇಗೆ ರಿಯಾಕ್ಟ್ ಮಾಡ್ತಾನೆ ಇದನ್ನು ತಿಂದು ಅಂತ ನೀವು ಲೈವ್ ಆಗೇ ನೋಡಬಹುದು. ಯದ್ವೀರ್, ಇದು ತಿಂದು ನೋಡಿ ಚಿನಿ ಹೆಂಗಿದೆ ಅಂತ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ ನಿಂಗೆ? ಚೆನ್ನಾಗಿದೆಯಾ?
ನೋಡಿದ್ರಲ್ಲ, ಮಕ್ಕಳು ಯಾವುದೇ ರೀತಿ ಕಿರಿಕಿರಿ ಇಲ್ಲದೆ ಮನೇಲಿ ಆರಾಮಾಗಿ ಈ ಒಂದು ಪೊರಿಜ್ನ ತಿಂತಾರೆ. ನಿಮಗೂ ಬೇಕಿದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತಾ ಇದ್ದೀನಿ, ಆರ್ಡರ್ ಮಾಡಿ ತರಿಸ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.